ಚಾಮರಾಜನಗರ ವಿವಿ ಉಳಿಸಿ ಉಗ್ರ ಹೋರಾಟಕ್ಕೆ ಸಭೆ ನಿರ್ಣಯ. ಸಿಎಂ ಬಳಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ನಿಯೋಗ ಹೋಗಲು ಸಿದ್ಧತೆ, ವೆಂಕಟರಮಣ ಸ್ವಾಮಿ ಹೇಳಿಕೆ. ಜಿಲ್ಲೆಯ ಶೈಕ್ಷಣಿಕ ಪ್ರಗತಿಗಾಗಿ ಚಾಮರಾಜನಗರ ವಿಶ್ವವಿದ್ಯಾನಿಲಯವನ್ನ ಜಿಲ್ಲೆಯಲ್ಲಿಯೇ ಮುಂದುವರಿಸಬೇಕು ಎಂದು ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ದಲಿತ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣ ಸ್ವಾಮಿ ನೇತೃತ್ವದಲ್ಲಿ ಚಾಮರಾಜನಗರ ವಿಶ್ವವಿದ್ಯಾಲಯ ಉಳಿಸುವ ಕುರಿತು ನಡೆದ ಚರ್ಚೆ ಸಭೆಯಲ್ಲಿ ಭಾಗವಹಿಸಿದ್ದ ಮುಖಂಡರು ಮಾತನಾಡಿ, ಒಂದಾಂಶ ಕಾರ್ಯಕ್ರಮವಾಗಿ ಚಾಮರಾಜನಗರ ವಿಶ್ವವಿದ್ಯಾನಿಲಯ ಜಿಲ್ಲೆಯಲ್ಲಿಯೇ ಉಳಿಯಬೇಕು. ಗಿರಿಜನ, ಗುಡ್ಡಗಾಡು ಪ್ರದೇಶದ ಮಕ್ಕಳು, ದೀನ ದಲಿತರು ಹಾಗೂ ಬಡವರ ಉನ್ನತ ಶಿಕ್ಷಣಕ್ಕಾಗಿ ಚಾಮರಾಜನಗರ ಅತ್ಯವಶ್ಯಕವಾಗಿದೆ. ಅಲ್ಲದೆ ಜಿಲ್ಲೆಯ ಶೈಕ್ಷಣಿಕ ಪ್ರಗತಿಗೆ ವಿಶ್ವವಿದ್ಯಾಲಯ ಪೂರಕವಾಗಿದ್ದು, ಯಾವುದೇ ಕಾರಣಕ್ಕೂ ಜಿಲ್ಲೆಯಿಂದ ಮೈಸೂರು ವಿವಿಗೆ ವಿಲೀನವಾಗಲು ನಾವು ಬಿಡುವುದಿಲ್ಲ. ಅದಕ್ಕಾಗಿ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಟ ರೂಪಿಸೋಣ. ರಕ್ತ ಕೊಟ್ಟೇವು, ವಿವಿ ಬಿಡುವುದಿಲ್ಲ ಎಂಬ ಹೋರಾಟಕ್ಕೆ ಸಿದ್ಧರಾಗೋಣ ಎಂದರು. ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ವೆಂಕಟರಮಣ ಸ್ವಾಮಿ ಅವರು ಮಾತನಾಡಿದರು. ಸಭೆಯಲ್ಲಿ ರೈತ ಮುಖಂಡ ಹೆಗ್ಗವಾಡಿಪುರ ಮಹೇಶ್ ಕುಮಾರ್, ಚಿನ್ನಸ್ವಾಮಿ ಗೌಡರ, ಜಿಲ್ಲಾ ಸಂಚಾಲಕ ಸಿಎಂ ಶಿವಣ್ಣ, ಕನ್ನಡಪರ ಹೋರಾಟಗಾರ ಚಾಮರಾಜನಗರ ಶ್ರೀನಿವಾಸ್ ಗೌಡ, ರಂಗಸ್ವಾಮಿ ಕಾಗಲವಾಡಿ, ಹೆಗ್ಗವಾಡಿಪುರ ಮಹೇಶ್ ಕುಮಾರ್, ಚಿನ್ನಸ್ವಾಮಿ ಗೌಂಡರ್, ಡಾಕ್ಟರ್ ಪರಮೇಶ್ವರಪ್ಪ ಆರ್, ಪುಟ್ಟ ಮಲ್ಲಪ್ಪ, ಕಾಲನಹುಂಡಿ Guruswamy, Rotary Nagaraju, Paramashivaiah, MS Madayya, L Suresh, Somashekhara Bislwadi, D PI Mahesh, Rangaswamy ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಮ್ಮ ಈ ಭಾಗದಲ್ಲಿ ಕೆಇಬಿ ಇರ್ತಕ್ಕಂಥವ್ರು ನಮ್ಮ ಜಿಲ್ಲೆ ಒಬ್ಬರು ಇಲ್ಲ. ಇಲ್ಲಿ ನೀವು ದುಡ್ಡು ಕೊಟ್ಬಿಟ್ಟು ಗೊತ್ತಾಗ ಓದ್ಕೊಂಡು ಕೇಳ್ತಿದ್ದಾರೆ ಅಂದ್ಬಿಟ್ಟು ಎಲ್ಲ ಉತ್ತರ ಕರ್ನಾಟಕದವ್ರು ತಗೊಂಬಂದು ಹಾಕ್ತಾರೆ ಸತಿ. ಹಾಗಾಗಿ ಅವ್ರಿಗೂ ಅದಕ್ಕೂ ಸಂಬಂಧ ಇಲ್ಲ. ಸಿದ್ದರಾಮಯ್ಯ ಸ್ವಲ್ಪ ಸ್ಪಂದನೆ ಇದೆ, ಲಾಯರು. ಆಮೇಲೆ ನಮ್ಮ ಜಿಲ್ಲೆಯ ಬಗ್ಗೆ ವಿಶೇಷವಾದಂತಹ ಇದಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ. ಇದನ್ನ ಯಾವುದೇ ಕಾರಣಕ್ಕೂ ತೆಗೆಯಕ್ಕೆ ಬಿಡಬಾರ್ದು, ಇದು ಉಳಿಸೋ ಪ್ರಯತ್ನ ಪಡೋಣ. ಫಸ್ಟ್ ಒಂದು ಮನವಿ ಕೊಡೋಣ. ನಂತರದ ದಿನಗಳಲ್ಲಿ ನಾವು ಹಂತ ಹಂತವಾಗಿ ನಾವೆಲ್ಲ ಕೂತ್ಕೊಂಡು ಚರ್ಚೆ ಮಾಡೋಣ ಅಲ್ವಾ? ಕುಮಾರ್ ಮಂಜುನಾಥ್, ಮತ್ತೆ ನಮ್ಮ ಕೊಳ್ಳೇಗಾಲದ ಎ ಆರ್ ಕೃಷ್ಣಮೂರ್ತಿ, ಮತ್ತೆ MP, MLCಗಳು ತಿಮ್ಮಯ್ಯನವರು, ಇವರೆಲ್ಲ ಸ್ವಲ್ಪ ಕೂತ್ಕೊಂಡು ಪೀಠವನ್ನು ತಗೋತಾರೆ.
70 ಜನಕ್ಕೆ ಏನ್ ಮಾಡೋ ಸೀಟ್ ಇಲ್ಲ. ನಮ್ಮ ಫಸ್ಟ್ BComಗೆ ನಮ್ಮ KP ನಮ್ಗೆ ಇಬ್ಬರನ್ನೇ ತೆಗೆದು. ಮತ್ತೆ ಫೈನಲ್ BComಗೆ ಸೆಂಟ್ ಫಿಲೋಮಿನಾ ಕಾಲೇಜ್ನಲ್ಲಿ ಅಲ್ಲಿ ಊಟ ಒಂದ್ ಕಡೆ ಹಾಸ್ಟೆಲ್ ಇಲ್ಲ, ಮೊದಲು ಊಟದ ವ್ಯವಸ್ಥೆ ಇಲ್ಲ, ಇನ್ನೊಂದ್ ಕಡೆ ಮೆಸ್ಸು, ಇನ್ನೊಂದ್ ಕಡೆ ಪಾಠ, ಒಂದ್ ಸೈಕಲ್ ಇಟ್ಕೊಂಡು ಸುಸ್ತಾಗ್ಬಿಡೋದು. ಹಂಗಾಗಿ ವಿದ್ಯಾರ್ಥಿ ಇದರಲ್ಲಿ ನಾವು ಸ್ವಲ್ಪ ಅನುಕೂಲ ಇದಕ್ಕೆ ನಾನು ಅಲ್ಲೆಲ್ಲ ಹೋಗಿ ಸರ್ಕಸ್ ಮಾಡಿದೆ. ಮತ್ತೆ ಒಂದು ಎಜುಕೇಶನ್ ಒಂದು MA ಮಾಡ್ಬೇಕು ಅಂತ ಕರೆಸ್ಪಾಂಡೆನ್ಸ್ ಒಂದು MAನೂ ಮಾಡಿದೆ. ಹಾಗೆ ಅನುಕೂಲ ಇರೋರು ಎಲ್ಲರೂ ಮಾಡಬೇಕು. ಪಾಪ ಬಡವರು ಎಲ್ಲಿಗೆ ಹೋಗ್ಬೇಕು ಮಹೇಶ್ ಕುಮಾರ್ ಅವರೇ? ಬಡವರಿಗೆ ಅವಕಾಶದಿಂದ ವಂಚಿತರಾಗಬಾರ್ದು. ಈಗ ನಮ್ಮ ಶ್ರೀನಿವಾಸ ಗೌಡರು, ನಮ್ಮ ಇವರು ಸೋಮಶೇಖರ್ ಚೆನ್ನಾಗಿ ಮಾತಾಡಿದ್ರು, ನಮ್ಮ ಎರಗಳ್ಳಿ ಗುರುರಾಜ್ ಎಲ್ಲ ಬಹಳ ಅದ್ಭುತವಾಗಿ. ನಮ್ಮ ಪ್ರೊಫೆಸರ್ ಅವರು ಹತ್ತು ಕಟ್ಟಕ್ಕೆ ಇನ್ನೊಂದು ಮುತ್ತು ಕಟ್ಟು ಅಂತಲ್ಲಾಗೆ ಬಹಳ ಅವ್ರ ತಂದೆಯವರು ಬಹಳ ಫೇಮಸ್ ಆ ರಾಜಕಾರಣಿ ದೇವೇಗೌಡರು ಬೊಮ್ಮ ಎಲ್ಲ ಇವ್ರ ಮನೆಯಿಂದ, ರಂಗನಾಥ್ ಇವ್ರ ಮನೆಗಳಿಂದ. ನಮ್ಮ ನಗರದಲ್ಲಿ ಬಾಲ ಸರ್ ಒಂದು 10 ಲಕ್ಷ ಕೋಟಿ ಕರಿಕಲ್ಲು ಇಲ್ಲಿಂದ ಹೋಗಿದೆ ಚಾಮರಾಜನಗರ ತಾಲೂಕಿಂದ, ಜಿಲ್ಲೆಯಲ್ಲ. ಹಿಂಗಿತ್ತು ಬೆಟ್ಟ ಇದು, ಈಗ ಬಾವಿ ತರ ಹೋಗಿದೆ. ಒಬ್ಬರುವೆ ಅದರಲ್ಲಿ 1% ಹಣ ಹಾಕಿದ್ರು ಚಾಮರಾಜನಗರದಲ್ಲಿ ಎಂತೆಂಥ ಇಂಜಿನಿಯರಿಂಗ್ ಕಾಲೇಜ್ ಬರ್ಬೋದು ಗೊತ್ತಾ, ಒಳ್ಳೊಳ್ಳೆ ಕ್ಲಾಸ್ ಕಾಲೇಜ್ ಬರ್ಬೋದಾಗಿತ್ತು. ನಾನು ಬಹಳ ಸುಮಾರು ಜನಕ್ಕೆ ಮನವಿ ಮಾಡಿದೆ. ನಮ್ಮ SPS ಸಾವ್ಕಾರ್ ಮಗ ಬೆಂಗಳೂರಿನಲ್ಲಿ ಇದಕ್ಕೆ ಪ್ರೀ KGಗೆ 1 ಲಕ್ಷ ಡೊನೇಷನ್ ಅಂತ ಬಹಳ ಅದ್ಭುತ ಮಾಡಿದಾರಂತೆ. ಅವ್ರು ಹೆಚ್ಚು ಕಡಿಮೆ ಒಂದು ಕಂದನಾಯಕನ ಗುಡ್ಡ, ಕರಡಿ ಗುಡ್ಡ ಮುಗಿಸ್ಬಿಟ್ರು. ಅವ್ರೇನೋ ಮಾಡ್ಕೊಳ್ಳಿ, ಹುಟ್ಟೂರ್ನಲ್ಲಿ ಇಲ್ಲಿ ಸಂಪನ್ಮೂಲ ತಗೊಂಡು ನೀವು ಬದುಕ್ತಾರ. ಅನಂತ್ ಕುಮಾರ್ಗೆ ಹಿಂಸೆ ಮಾಡಿ ಯೋ ಏನೇ ಪ್ರಯೋಜನ ಅಂದ ಅನಂತ್ ಕುಮಾರ್, ನಿಮ್ ತಂದೆ ತಾಯಿ ಹೆಸರಿಡಪ್ಪ ಅಂದೆ. ಏನೇ ಸತ್ತೋದ್ರೆ ಹೆಸರಿಡೋದು ಅಂತ ನನಗೆ ಸುಮ್ಮನೆ ಆಫ್ಟರ್ ರೆಕಾರ್ಡ್ ನಮ್ಗೆ ಬಹಳ ಆತ್ಮೀಯರು. ಅದ್ರಲ್ಲೂ ದುಡ್ಡು ಬತ್ತೆ ಮಾಡು ಅಂತ ಕಡ್ಡಾಯದ ಹತ್ರ ಒಂದು 20 ಎಕರೆ ಜಮೀನು ತೆಗಿಸ್ದೆ. ನಮ್ಗೆ ಗೊತ್ತೇ ಇಲ್ಲ ಮಾರಾಟ. ಅಲ್ಲಿ ಕಾಲೇಜ್ ಆಗಿದ್ರೆ 8-10 ವರ್ಷದಲ್ಲಿ ಇವತ್ತು ಅವ್ರಿಗೆ ಚಾಮರಾಜನಗರಕ್ಕೆ ವಿಶೇಷವಾಗಿ ಆಸಕ್ತಿ ಇರೋದ್ರಿಂದ ಅವ್ರಿಗೊಂದು ಮನವಿ ಕೊಡೋಣ. ಅವ್ರು ಬಹುಶಃ ಉಳಿಸ್ತಾರೆ, ಉಳಿಸಿ ಹೆಚ್ಚು ಅನುದಾನ ಕೊಡಿ ಕೇಳೋಣ, ಬರೀ ಉಳಿಸ್ಬಿಟ್ರೆ ಸಾಲದು. ಈಗ ನಮ್ ಇಲ್ಲಿರೋ ಕೂತಿರೋ ಸ್ನೇಹಿತರೆಲ್ಲ ಪಾಪ ಟೆಂಪ್ರವರಾಗಿ ಎಷ್ಟು ರಿಸ್ಕ್ ತಗೊಂಡು ಪಾಠ ಮಾಡ್ತಾರೆ ಅಂತಂದ್ರೆ, ಇವತ್ತು ಇಷ್ಟೊಂದು ಗೋಲ್ಡ್ ಮೆಡಲ್ ಬರ್ಬೇಕು ಅಂತಂದ್ರೆ ನಮ್ಮ ಫ್ಯಾಕಲ್ಟಿಗಳಿದ್ರೆ ನಮ್ಮ ಸ್ನೇಹಿತರು, ನಮ್ಮ ತಾಲೂಕಿನವ್ರು, ನಮ್ಮ ಜಿಲ್ಲೆಯವರೇ, ಅದರಿಂದ ಇಷ್ಟೊಂದು ರಿಸ್ಕ್ ತಗೊಂಡು ಮಾಡ್ತಾವ್ರೆ. ಅವರು ಸಹ ಈ ಸಭೆಯಿಂದ ಕೃತಜ್ಞತೆ ಸಲ್ಲಿಸ್ತೇನೆ. ಮತ್ತೆ ವಿದ್ಯಾರ್ಥಿಗಳು ಬರಬೇಕು, ಅಲ್ಲೇ ಆಗೋದು ವಿದ್ಯಾರ್ಥಿಗಳು.
ಫೋಟೋ ತೆಗೀರಿ.
ಎಕ್ಸ್ಪೋ 70 70ರಲ್ಲಿ ಒಂದು ಸ್ಟ್ರೈಕ್ ನಡೀತು, ಜಪಾನ್ಗೆ ಹೋಗ್ಬೇಕು ಎಕ್ಸ್ಪೋ 70 ಅಂತ.
ಮಾಮೂಲಿ ವಿದ್ಯಾರ್ಥಿಗಳನ್ನ ಕಳಿಸ್ಬೇಕಾಯ್ತು. ಅಲ್ಲಿ MP, MLA ಮಕ್ಕಳು, ಮಂತ್ರಿಗಳ ಮಕ್ಕಳು ಕಳಿಸಿದ್ರು. ಇಡೀ ಕರ್ನಾಟಕ ಸರ್ಕಾರ ಬಿದ್ದೋಗಷ್ಟು ಬೀದಿಲಿ ಇಳಿದ್ಬಿಟ್ರು ಹುಡುಗರು. ಎಕ್ಸ್ಪೋ 17 ಬಹಳ ಫೇಮಸ್ ಅದು. ಹಾಗಾಗಿ ವಿದ್ಯಾರ್ಥಿಗಳು.